ನಮ್ಮ ಅಕ್ಕ ಬಂದು.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ನಮ್ಮೂರಿಗೆ ಬಂದ್ಮೇಲೆ ನಮ್ಮ ಐಟಮ್ ತಿಂದಿರಂಗಾಗುತ್ತಾ? ಆ ವಿಡಿಯೋ ಮಾಡೋಣ, ಈ ವಿಡಿಯೋ ಮಾಡೋಣ ಅಂದೆ, ಎಲ್ಲ ಆಸೆ ಹುಡ್ಸಿ ಕೈ ಎತ್ತೀಯ ನಿನ್ನ ಅಂತ ನಿಂತ್ಕೊಂಡಂದ್ರೆ ಆಗಲ್ಲ, ಅವ್ರ ಲೈಫ್ ನಡೀಲಿ. ಎಷ್ಟು ಸ್ಕ್ಯಾಮು ಯೂಟ್ಯೂಬರ್ಸ್ಗಳೇ ಹೇಳ್ಬೇಕಾ? ಅವ್ರು ನೋಡ್ಕೋಬೇಕಲ್ವಾ? CC camera ಕೂಡ ಎಲ್ಲ ಹಾಕಿದ್ದಾರೆ. ಅಂದರೆ ಏನಾದರೂ ಆದಲ್ಲಿ ಆ ನಂಬರಿಗೆ ಕಾಲ್ ಮಾಡಿ ಅಂತ ಹೇಳ್ಬಿಟ್ಟು ಪೊಲೀಸರು ನಂಬರ್ ಕೂಡ ಹಾಕಿದ್ದಾರೆ. ಹೋಗಿ ಮೆಜೆಸ್ಟಿಕ್ಕಲ್ಲಿ ವಿಡಿಯೋ ಮಾಡು, ವೈರಲ್ ಆಗ್ತವೆ ಅಂತ. ಒಂದು 68 ಲಕ್ಷ ಚಿಲ್ಲರೆ ಓಡೈತೆ, ಇನ್ನೊಂದು 32-33 ಲಕ್ಷ ಚಿಲ್ಲರೆ ಓಡೈತೆ. So hi, hello, welcome or welcome back to my YouTube channel.
Let's go.
ಜಾಸ್ತಿ ತುಳಿಬೇಡಿ, ಒಂದ್ ದಿವಸ ಎದ್ದು ನಿಲ್ತೇವೆ.
ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮಕ್ಕ ನಾಳೆ ಬರ್ತಿದ್ದಾಳೆ ಊರಿಗೆ. ನಮ್ಮಮ್ಮಗೆ ವಿಷಯ ಹೇಳಿಲ್ಲ. ನಮ್ಮಕ್ಕಗೆ ನಿನ್ನೆ ಫೋನ್ ಮಾಡಿದಾಗ, ಇಲ್ಲ ಯಾವುದೋ ಒಂದು ಶೂಟಿಂಗ್ ಇದೆ, 15 ಡೇಸ್ ನಾನು ಔಟ್ಡೋರ್ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಬರಲ್ಲ ಅಂತ ಹೇಳಿದ್ದೀನಿ. ಸೊ ನಮ್ಮಮ್ಮಗೆ ವಿಷಯ ಗೊತ್ತಿಲ್ಲ, ಇವತ್ತಿಲ್ಲ ನಾಳೆ ಅಂತ ಹೇಳಿದ್ದೀನಿ. ಬಟ್ ಇವತ್ತೇ ಬರ್ತಾನೆ ಅನ್ನೋದು ಗೊತ್ತಿಲ್ಲ. ಸೊ ಅವರ ರಿಯಾಕ್ಷನ್ ನೋಡೋಣ.
ನಿಮ್ಮ ಅಭಿಮಾನಿ ಅಣ್ಣ.
ಬಸ್ಸಿಗೆ ಹೋಗ್ಬೇಕಾ ಟ್ರೈನಿಗೆ ಹೋಗ್ಬೇಕಾ ಅಂತ ಒಂದು ಸ್ವಲ್ಪ ಕನ್ಫ್ಯೂಷನ್ ಇದ್ದೀನಿ. ಟ್ರೈನ್ನೇ ಚೂಸ್ ಮಾಡ್ಬೇಕಂತ ಅನ್ಕೋತಾ ಇದ್ದೀನಿ. ನೋಡೋಣ, ಹೋಗ್ತಾ ಹೋಗ್ತಾ ನಮ್ಗೆ ಯಾವ್ದು ಕಂಫರ್ಟಬಲ್ ಆಗುತ್ತೆ ಅದರಲ್ಲಿ ಹೋಗೋಣ.
ತಾಕಿದ್ದೆ ಕೇಳಿ ಅವನ್ನ.
ಏನು ಮಾಡಬೇಕು ತಲೆ ಓಡ್ತಾ ಇಲ್ಲ. ಆ ಕಡೆಗೆ ಹೋದರೆ ಬಸ್ ಸ್ಟ್ಯಾಂಡು, ಹಂಗೆ ಸ್ಟ್ರೈಟ್ ಹೋದರೆ ರೈಲ್ವೆ ಸ್ಟೇಷನ್ ಐತೆ. ಇಲ್ಲಿಗೆ ಹೋಗೋಣ ಅಲ್ಲಿಗೆ ಹೋಗೋಣ ಗೊತ್ತಾಗ್ತಾ ಇಲ್ಲ. ಸೊ ಟ್ರೈನ್ ಚೂಸ್ ಮಾಡಿರೋದ್ರಿಂದ ಟ್ರೈನ್ನ ಹೋಗಿ ವಿಚಾರಿಸೋಣ, ನೋಡೋಣ. ಟ್ರೈನ್ ಸಿಗುತ್ತಾ ಇಲ್ಲೋ ಗೊತ್ತಿಲ್ಲ, ನಾನಂತೂ ಸರ್ಚ್ ಮಾಡಿಲ್ಲ. ಟ್ರೈನ್ ಸಿಕ್ಕರೆ ಟ್ರೈನಿಗೆ ಹೋಗೋಣ, ಟ್ರೈನಿಗೆ ಸಿಕ್ಕಿಲ್ಲ ಅಂದರೆ ಬಸ್ ಬೇಜಾನ್ ಐತೆ. ಎವ್ರಿ 5-10 ಮಿನಿಟ್ಸ್ ಸಿಗಿದೆ, ಬಸ್ಗೆ ಹೋಗೋಣ. ನಮ್ಮ ಹುಡುಗ ಒಬ್ಬನ ಹೇಳ್ತಾ ಇದ್ದ, ಹೋಗಿ ಮೆಜೆಸ್ಟಿಕ್ಕಲ್ಲಿ ವಿಡಿಯೋ ಮಾಡು ವೈರಲ್ ಆಗ್ತವೆ ಅಂತ. ಗೊತ್ತಿಲ್ಲ ಯಾಕೆ ಅಂತ ಅಂತೇಳಿ ಅವನೊಬ್ಬ ಯೂಟ್ಯೂಬರ್ ಹೆಸರು ಹೇಳ್ದ. ಸೊ ಅವರು ಮೆಜೆಸ್ಟಿಕ್ಕಲ್ಲಿ ಮಾಡಿರೋ ಎರಡು ವಿಡಿಯೋನ ವೈರಲ್ ಆಗಿದ್ದಾವೆ. ಒಂದು 68 ಲಕ್ಷ ಚಿಲ್ಲರೆ ಓಡೈತೆ, ಇನ್ನೊಂದು 32-33 ಲಕ್ಷ ಚಿಲ್ಲರೆ ಓಡೈತೆ. ಹೋಗಿ ಮೆಜೆಸ್ಟಿಕ್ಕಲ್ಲಿ ವಿಡಿಯೋ ಮಾಡೋ ಅಂತಿದ್ದ. ಅವರು ಸಮಾಜದ ಕಳಕಳಿಯಿಂದ ವಿಡಿಯೋ ಮಾಡಿರೋದು. ಸುಮ್ಮನೆ ಸುಮ್ಮನೆ ಬಂದು ವಿಡಿಯೋ ಮಾಡಬಾರ್ದು. ಅಷ್ಟು ಅವರು ತೋರಿಸಿದ ಮೇಲೆ ಇಲ್ಲೊಂದು ಸ್ವಲ್ಪ ಪರವಾಗಿಲ್ಲ. ಅವರೆಲ್ಲ ಇಲ್ಲೇ ವಿಡಿಯೋ ಮಾಡಿರೋದು. ಈ ಸ್ಕೈ ಬ್ರಿಡ್ಜ್ ಎಲ್ಲ ಕಾಣಿಸ್ತೈತಲ್ಲ, ಇಲ್ಲೇ ಇದರಲ್ಲೇ ವಿಡಿಯೋ ಮಾಡಿರೋದು. ಸೊ ನಾನು ಇವಾಗೆಲ್ಲ ಓಡಾಡ್ಕೊಂಡ್ ಬಂದೆ. ಬಟ್ ಅವ್ರು ವಿಡಿಯೋ ಮಾಡಿದಾಗ್ಲಿಂದ ಅವ್ರ ಹಾವಳಿ ಸ್ವಲ್ಪ ಕಡಿಮೆ ಆಗಿದೆ. ಸೊ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ರೈಲ್ವೆ ಸ್ಟೇಷನು. ಆ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು ಅಂತಂದರೆ ಇಲ್ಲಿಂದ ಹೋಗೋಕ್ಕಾಗಲ್ಲ. ಅದಕ್ಕೆ ಇಲ್ಲಿ ಒಂದು ಅಂಡರ್ಗ್ರೌಂಡ್ ಇದೆ, ಅಂಡರ್ಗ್ರೌಂಡಿಂದ ಹೋಗೋಣ. ಅಂಡರ್ಗ್ರೌಂಡಲ್ಲಿ ಇಂಥ ಕೆಲಸಗಳೆಲ್ಲ ಜಾಸ್ತಿ ಆಗಿದೆ ಅಂತ ವಿಡಿಯೋ ಮಾಡಿದ್ರಲ್ಲ, ಸೊ ಇದೇ ಜಾಗ. ಬಟ್ ಇವಾಗ ನೋಡಿ ಎಷ್ಟು ಪ್ರಶಾಂತವಾಗೈತೆ ಅಂತ. ಇಲ್ಲಿ ನೋಡ್ರಿ, ಬೋರ್ಡ್ ಸಮೇತ ಹಾಕಿದ್ದಾರೆ, ಯಾರಿಗೂ ತೊಂದರೆ ಕೊಡಬೇಡಿ, ತೊಂದರೆ ಏನಾದರೂ ಆದಲ್ಲಿ ಆ ನಂಬರಿಗೆ ಕಾಲ್ ಮಾಡಿ ಅಂತ ಹೇಳ್ಬಿಟ್ಟು ಪೊಲೀಸರು ನಂಬರ್ ಕೂಡ ಹಾಕಿದ್ದಾರೆ.
CC camera ಕೂಡ ಎಲ್ಲ ಹಾಕಿದ್ದಾರೆ ಈಗ. ಫಸ್ಟಿಗೆ CC camera ಯಾವುದು ಇದ್ದಿಲ್ಲ. ಸೊ ಇವಾಗ ಇವಾಗ ಹಾಕ್ಸಿದ್ದಾರೆ, ಒಳ್ಳೇದು. ಗೌರ್ಮೆಂಟ್ ಸ್ವಲ್ಪ ಕೆಲಸ ಮಾಡ್ತೈತೆ. ಬಟ್ ಇನ್ನೊಂದು ವಿಪರ್ಯಾಸ ಏನು ಅಂತಂದರೆ, ಆ ಗೌರ್ಮೆಂಟಿಗೆ ಈ ಥರ ಆಗ್ತೈತೆ ಅಂತ ಹೇಳ್ಬಿಟ್ಟು ಯೂಟ್ಯೂಬರ್ಸ್ಗಳೇ ಹೇಳ್ಬೇಕಾ? ಅವ್ರು ನೋಡ್ಕೋಬೇಕಲ್ವಾ? Finally I reach railway station. ಹೋಗಿ ವಿಚಾರಿಸೋಣ, ವಿಚಾರಿಸಿ ಟ್ರೈನ್ ಐತಾ ಇಲ್ವಾ ನೋಡಿಕೊಂಡು ಹೋಗೋಣ. ನಮ್ಮ ಕನ್ನಡ ಸಿನಿಮಾ, ನಮ್ಮ ಹೆಮ್ಮೆಯ ಕನ್ನಡಿಗ. ಟ್ರೈನು 1 ಗಂಟೆಗಿದೆ ಅಂತೆ, ಇವಾಗ 11:15, ತುಂಬ ಲೇಟ್ ಆಗುತ್ತೆ. ಅದೇ ಬಸ್ಸಲ್ಲಿ ಹೋದೆ ಅಂತಂದರೆ ಇನ್ನೊಂದು 2 ಅವರ್ಸಲ್ಲಿ ನಾನು ಒಂದು ಅರ್ಧ ರೋಡ್ ರೀಚ್ ಆಗ್ಬೋದು. ಸೊ ಬಸ್ಸಲ್ಲೇ ಹೋಗೋಣ ಬನ್ನಿ. ಬಿಸಿಲು ನೋಡ್ರಿ, ಬಿಸಿಲು ಮುಕ್ಕಾರ ಬಿಸ್ಕಾರ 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 ಬಿಸಿಲೈತೆ. ಎಷ್ಟು ಸ್ಕ್ಯಾಮು! ಬರೀ 2 ಇಡ್ಲಿ ಒಂದು ಒಳಗೆ 60 ರೂಪಾಯಿ ಅಂತ. Literally waste, literally waste. ಯಾವ್ದಾದ್ರು ಒಂದು ದೊಡ್ಡ ಹೋಟ್ಲಿಗೆ ಹೋಗಿದ್ರೆ ಆರಾಮಾಗಿ ಕುತ್ಕೊಂಡು ನೆಮ್ಮದಿಯಾಗಿ 50 ರೂಪಾಯಿ ಕೊಟ್ಟು ಇಡ್ಲಿ ಊಟ ತಿನ್ಕೊಂಬರೋದಾಗಿತ್ತು. 2 ಇಡ್ಲಿ ಒಂದು ವಡ ಏನಿದ್ದಿಲ್ಲ, ಅದು ಹೊಟ್ಟೆಗಲ್ಲ ಕರಳಿಗೂ ಆಗಿರಲ್ಲ ನನಗೆ. ಜನ ಮರಳೋ ಜಾತ್ರೆ ಮರಳೋ ಅಂತಾರಲ್ಲ, ಇದಕ್ಕೆ ಇರ್ಬೋದು ಮೋಸ್ಟ್ಲಿ. ನೋಡಿ ಗಾಡಿ ಫುಲ್ಲು ಖಾಲಿ ನಿಂತೈತೆ. ಇದು ಚಿತ್ರದುರ್ಗ ಹೋಗ್ತಾ ಇರೋದು. ಬಟ್ ಅಲ್ಲಿ ಎಷ್ಟು ಜನ ಆಗ್ತಾವೆ. ಬಸ್ಗಳನ್ನ ಫುಲ್ ಬಿಟ್ಟಿದ್ದಾರೆ. ಬೆಂಗಳೂರು ಲೋಕಲಲ್ಲಿ ಓಡಾಡೋ ಬಸ್ಗಳನ್ನ ಕೂಡ ಔಟ್ ಆಫ್ ಸ್ಟೇಷನ್ಗೆ ಓಡಾಡೋಕೆ ಬಿಟ್ಟಿದ್ದಾರೆ. ಇವಾಗ ಹೆಂಗಾಗ್ತೈತೆ ಅಂದರೆ ಹೆವಿ ಕಾಂಪಿಟೇಷನ್ ನಡೀತೈತೆ. ಆ ಬಸ್ಸಿಗೂ ಜನ ಬಿಡ್ತಾರ, ಈ ಬಸ್ಸಿಗೂ ಜನ ಬಿಡ್ತಾರ. ಜನ ಫುಲ್ ಆಗೋ ತನಕ ಗಾಡಿನೂ ಬಿಡ್ತಾ ಇಲ್ಲ. ಈ ಗಾಡಿ ಹತ್ತಿ ಮುಕ್ಕಾಲು ಅವರ್ ಆಯಿತು. ಬಂದಿರೋ ಪ್ಯಾಸೆಂಜರ್ ಎಲ್ಲ ಕೆಳಗಡೆ ಇಳಿದು ಹೋಗ್ತಾರೆ.
முடிஞ்சா தொடுறா.
2 ಚಿಪ್ಸು ವಾಟರ್ ಬಾಟ್ಲು ತೊಗೊಂಡೆ. ಚೇಂಜ್ ಕೊಡ್ಬೇಕಾಯ್ತು, ಚೇಂಜ್ ಕೇಳ್ತಾ 10 ರೂಪಾಯಿ ಕೊಟ್ಟರು, ಎಲ್ಲ ಅರ್ಧೋಗಿತ್ತು. ಇದು ಬಿಟ್ಟು ನೆಕ್ಸ್ಟ್ ಇನ್ನೊಂದು 10 ರೂಪಾಯಿ ಕೊಟ್ಟಿದ್ದೆ, ಅದು ನೋಡಿದ್ರೆ ಫುಲ್ ಪ್ಯಾಚ್ ಆಗಿತ್ತು. ಕೇಳಿದೆ ಇವೆರಡೇ ನೋಟೆ ಇರೋದು ನನಗೆ ಅಂತ ಅಂದರು. ಬಟ್ ಏನು ಮಾಡೋಣ, ಅಕ್ಸೆಪ್ಟ್ ಮಾಡಲೇಬೇಕು. ಅವ್ರ ಹತ್ರನೂ ಬೇರೆ ನೋಟ್ಗಳು ಇರಲ್ಲ, ಅವ್ರಿಗೆ ಕೊಡೋಂಥ ಇಂಥ ನೋಟ್ಗಳು ಸೇಲ್ ಆಗಲಿ ಅಂತ, ಇಂಥ ನೋಟ್ಗಳು ಹೋಗ್ಲಿ ಅಂತಲೇ ಅವ್ರ ಹತ್ರ ಇರೋದನ್ನ ಪರ್ಚೇಸ್ ಮಾಡ್ತಾರೆ. ನಾವು ನಿಮ್ಮ ಮಾರ್ಕೆಟ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲ, ಅವ್ರಿಗೂ ಲೈಫ್ ನಡೀಲಿ. ಇವಾಗ ಊಟಕ್ಕೆ ಹಾಕಿದ್ದಾರೆ. ಸ್ವಲ್ಪ ಹಂಗೆ ಮಲ್ಕೊಳೋ ಅಂತ ಮಲ್ಕೊಂಡಿದ್ದೆ, ಹೆವಿ ಡಸ್ಟ್ ಬಂದ್ಬಿಡುತ್ತೆ. ಕಿವಿ ಓಪನ್ ಮಾಡ್ಕೊಂಡು ಮಲ್ಕೊಂಡಿದ್ದೆ. ಸೊ ಹೆವಿ ಡಸ್ಟ್ ಆಗಿತ್ತೆ ಫೇಸು. ಸ್ವಲ್ಪ ಫೇಸ್ ವಾಶ್ ಮಾಡ್ಕೋಬೇಕೀಗ. ಏನರದ ಓಡೋದು ಎಲ್ಲ ಹಾಳಾಗೋಗ್ಬಿಡುತ್ತೆ, ಸಿಕ್ಕೋಗ್ಬಿಡುತ್ತೆಲ್ಲ.
ಸೊ ಇಲ್ಲಿಗೆ ಯಾವಾಗಲೇ ಬರಲಿ ನನಗೆ ಬಸ್ಸಿಂದ ಪ್ರಾಬ್ಲಮ್ ಆಗೋದು. ಇವಾಗ ಇಲ್ಲಿ ಬಸ್ ಇಲ್ಲ, ಸೊ ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು ಈಗ. ನಮ್ಮೂರಿಗೆ ಬಂದ್ಮೇಲೆ ನಮ್ಮ ಐಟಮ್ ತಿಂದಿರಂಗೆ ಆಗುತ್ತಾ? ಕಾಲಿಡಿದಂಗೆ ಫಸ್ಟಿಗೆ ಮಂಡಕ್ಕಿ ಮೆಣಸಿನ್ಕಾಯಿ. ಸೊ ಫೈನಲಿ ಊರಿಗೆ ರೀಚ್ ಆಗಿದ್ದೀನಿ. ಬಟ್ ಏನು ಅಂದರೆ ಸ್ವಲ್ಪ ಲೇಟ್ ಆಗೋಗ್ಬಿಡುತ್ತೆ. ಅವ್ರದ್ದು ರಿಯಾಕ್ಷನ್ ನನಗೆ ಗೊತ್ತಾಗಲ್ಲ ಈಗ. ಏನಕ್ಕೆ ಅಂತಂದರೆ ಕತ್ಲಾಗಿರುತ್ತೆ, ನಾನು ಫ್ಲಾಶ್ ಲೈಟ್ ಆನ್ ಮಾಡಿಬಿಟ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ನಾನು ಬಂದಿದ್ದೀನಿ ಅಂತ. ಬಟ್ ಆದರೂ ಟ್ರೈ ಮಾಡ್ತೀನಿ ಇವಾಗ ಕಾಲ್ ಮಾಡಿ ಏನು ಮಾಡ್ತಾರೆ ಏನು ಅಂತ ವಿಚಾರಿಸ್ಕೊಂಡು ನಾನು 15ನೇ ತಾರೀಕು ಬರ್ತೀನಿ.
ಯಾವಾಗನ ಬಾ ಅಣ್ಣ, ಯಾವಾಗ ಆರಾಮ ಇರ್ತೈತೆ ಅವಾಗ ಬಾ ಅಷ್ಟೇ.
ಅವಳಿಗೆ ಅಂದೆ ನಾನು ಮಧ್ಯಾಹ್ನ ಅದೇ ಬರ್ತೀನಿ ಅಂತ ಅಂದು, ಆ ವಿಡಿಯೋ ಮಾಡೋಣ ಈ ವಿಡಿಯೋ ಮಾಡೋಣ ಅಂದೆ. ಎಲ್ಲ ಆಸೆ ಹುಡ್ಸಿ ಕೈ ಎತ್ತೀಯ ನೀನು ಅಂತ ಅಲ್ಲ.
ಕೆಲಸ ಏನು ಶೂಟಿಂಗ್ ಅದಾವ ಏನು? ಯಾವಾಗ ಒಂದೆರಡು ದಿನ ಆರಾಮಾಗಿರ್ತೀಯ ಅವಾಗ ಬಂದು ಹೋಗ್ಬಿಡ್ಬೇಕು ಅಷ್ಟೇ.
ಅವಳು ಯಾವಾಗ ಬರ್ತಾಳಂತೆ?
ನಾಳೆ ಬರ್ತಾಳೆ ಬಿಟ್ಟದ್ದು ಹೌದಲ್ಲ.
ಸರಿ, ಆಮೇಲೆ ಮಾಡ್ತೀನಿ.
ಜೋಕೋ.
ನನಗಿದ್ರ ಒಂಥರ ಸಂತೋಷ.
ಇವ ಯಾರೇ? ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
అమ్మ ఏం ఫీల్ ఉన్నది మామ ఈడ.
ನಿನ್ನ ಮುಖ ಕಾಣಿಸ್ತಾ ಇಲ್ಲ ನೋಡು. ಸೊ ನಮ್ಮ ಅಕ್ಕ ಫೈನಲಿ ಬಂದಿದ್ದಾಳೆ, ಅವಳನ್ನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಗೊತ್ತಾಗೋಯ್ತು ನಾನು ಆಲ್ರೆಡಿ ಬಂದಿದ್ದೀನಿ ಅಂತ ವಿಷಯ ಗೊತ್ತಾಗ್ಬಿಟ್ಟೈತೆ ಅವಳಿಗೆ. ಸೊ ಹಂಗಾಗಿ ಸರ್ಪ್ರೈಸು ಈ ರಿಯಾಕ್ಷನ್ಸ್ ಏನು ಇರಲ್ಲ.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ನಮ್ಮ ಅಕ್ಕ ಬಂದು ಅಕ್ಕ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.